ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತರಿಗೆ ರಸಗೊಬ್ಬರ ಪೂರೈಸಲು ವಿಫಲವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರೈತರಿಗೆ ಗೊಬ್ಬರವನ್ನು ಪೂರೈಸಲು ವಿಫಲವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಲ್ಲಿ ಹಿಂದ್ ಸ್ವಲ್ಪ ಧ್ವಜ ಎತ್ತಿಟ್ರಿ, ಧ್ವಜ. ಆಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ. ಆಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಇವತ್ತಿನ ಭಾರತೀಯ ಘಟಕ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಗುರುಲಿಂಗಪ್ಪನ ಅಂಗಡಿಯವರಿಗೆ ಜಿಲ್ಲೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಶಾಸಕರಾದ ಶ್ರೀ ಅರುಣ್ ಶಾಪುರ್ ಸಾಹೇಬರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿಗಳು ಆಗಮಿಸಿದರೆ ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಾಲ್ಕನೇ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಸಂಜೀವನ ಐಹೊಳೆ ಅವರಿಗೂ, ಸಂಜಯ್ ಪಾಟೀಲ್ ಕನಮಡಿ ಅವರಿಗೂ ಹಾಗೂ ಎಲ್ಲ ನಮ್ಮ ಮಹೇಂದ್ರ ನಾಯಕ್ ಅವರಿಗೂ, ರವಿಕಾಂತ್ ಬಗಲಿ ಅವರಿಗೂ, ಮಹಾನಗರ ಪಾಲಿಕೆ ಸದಸ್ಯ ರಾಹುಲ್ ಜಾಧವ್ ಅವರಿಗೂ, ಮಹಿಳಾ ಮೋರ್ಚಾ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಶಾಸಕರಾದ ಅರುಣ್ ಶಾಪುರ್ ಸಾಹೇಬರು ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ಗತಿಸಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ತನ್ನ ರೈತ ವಿರೋಧಿ ಧೋರಣೆಗಳಿಂದ ರೈತರನ್ನ ಸಂಕಷ್ಟಕ್ಕೀಡು ಮಾಡುವಂತ ಕೆಲಸ ಮಾಡ್ತಾ ಇದೆ. ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರೈತರ ಆದಾಯವನ್ನ ನಾವು ದ್ವಿಗುಣಗೊಳಿಸ್ತೇವೆ ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ರೈತ ಪರವಾಗಿರುವಂತ, ಕೃಷಿಕರ ಪರವಾಗಿರುವಂತ ಯೋಜನೆಗಳು ಕೊಡುವಂತ ಸಂದರ್ಭದಲ್ಲಿ ಸಂವಿಧಾನಬದ್ಧವಾಗಿ ರಾಜ್ಯದ ಪಟ್ಟಿಯಲ್ಲಿರುವಂತಹ ಕೃಷಿ, ಕಂಕರೆಂಟ್ ಪಟ್ಟಿಯಲ್ಲಿರುವಂತಹ ಕೃಷಿ ರಾಜ್ಯ ಸರ್ಕಾರದ ಗುರುತರವಾಗಿರುವಂತಹ ಜವಾಬ್ದಾರಿ ಇದೆ. ದುರ್ದೈವ ಏನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಇವರಿಗೆ ಬೇಕಾಗಿರುವಂತ ಗುಪ್ತಚರ ಇಲಾಖೆ ಇದೆಯಲ್ಲೋ ಗೊತ್ತಿಲ್ಲ, ಅವರ ಆಂತರಿಕವಾಗಿರುವಂತ ರಾಜಕಾರಣಕ್ಕಾಗಿ DK Shivakumar ಮೇಲೆ ಅವರ ಪಕ್ಷದ ಶಾಸಕರು ಯಾರು ಯಾವಾಗ ವಿರೋಧದ ಹೇಳಿಕೆ ಕೊಡ್ತಾರೆ ಅನ್ನೋದಕ್ಕೆ ಬಳಸ್ಕೊಳ್ತಿದಾರೆ ಅಂತ ಭಾವಿಸ್ತೇನೆ. ರಾಜ್ಯದಲ್ಲಿ ಒಳ್ಳೆ ಮುಂಗಾರಾಗಿದೆ, ಮಳೆ ಚೆನ್ನಾಗಿ ಬರ್ತಿದೆ ಅಂತ ಗೊತ್ತಿದ್ರು ಕೂಡ ಒಂದು ಲೆಕ್ಕಾಚಾರ ಮುಂದಾಲೋಚನೆಯನ್ನ ಮಾಡಿ ಇದಕ್ಕೆ ಬೇಕಾಗಿರುವಷ್ಟು ರಸಗೊಬ್ಬರಗಳನ್ನ, ಬೀಜವನ್ನ ಕೊಡದೇ ಇರುವಷ್ಟು ಅಶಕ್ತ ಸರ್ಕಾರ ಕರ್ನಾಟಕದಲ್ಲಿದೆ ಅಂತ ಹೇಳಿಕ್ಕೆ ನಾಚಿಕೆ ಬರ್ತದೆ. ಅವ್ರಿಗೆ ಗೊತ್ತಿದೆ, ಈ ರಾಜ್ಯದಲ್ಲಿ ಇವತ್ತು ಚೆನ್ನಾಗಿ ಮಳೆಯಾಗಿದೆ, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರು ತೊಗರಿಯಿಂದ ಮೆಕ್ಕೆಜೋಳಕ್ಕೆ ಹೋಗ್ತಿದ್ದಾರೆ. ಆ ಮೆಕ್ಕೆಜೋಳಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಯೂರಿಯಾದ ಅಗತ್ಯತೆ ಆಗ್ತಿತ್ತು ಅನ್ನುವಂಥದ್ದು ರಾಜ್ಯದಲ್ಲಿ ಆಡಳಿತ ನಡೆಸೋರು ಗೊತ್ತಿತ್ತೋ ಇಲ್ಲ ಅನ್ನುವಂಥದ್ದು ಮೊದಲು ಬಹಿರಂಗಪಡಿಸ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ರೋಗ ಶುರುವಾಗಿದೆ, ಚಟ. ಏನಾದ್ರೂ ಕೇಂದ್ರದ ಕಡೆಗೆ ಕೈ ತೋರಿಸೋದು. ಸ್ವಾಮಿ, ಎಲ್ಲದಕ್ಕೂ ಕೇಂದ್ರದ ಕಡೆಗೆ ಕೈ ತೋರಿಸೋದು. ಅದರ ಯಾವ ಕಾರಣಕ್ಕಾಗಿ ನೀವು ಇಲ್ಲಿ ಕೂತ್ಕೊಂಡಿದ್ದೀರಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅನ್ನುವಂತ ಮಾತನ್ನ ಹೇಳ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವ್ರೆ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರೈತರ ಪರವಾಗಿ ನಿಮಗೆ ಜವಾಬ್ದಾರಿ ಇಲ್ವಾ? ನೀವು ಈ ರಾಜ್ಯದಲ್ಲಿ ರಸಗೊಬ್ಬರ ಬೇಕಾಗ್ತದೆ ಅಂತ ಹೇಳಿ ಪತ್ರ ಬರೆದಿದ್ದೀನಿ, ಯಾರ ಪತ್ರ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರುವಂತ ಮುಖ್ಯಮಂತ್ರಿ ಕೇಂದ್ರಕ್ಕೆ ಪತ್ರ ಬರೆದಿದ್ದೀನಿ, ಅವ್ರು ಕೊಡದೇ ಇದ್ರೆ ನಾನು ದೂಷಣೆ ಮಾಡ್ಕೊಂಡು ಕೂತ್ಕೊಳ್ತೀನಿ ಅಂತೇಳಿ ಹೀನ ರಾಜಕಾರಣಕ್ಕೆ ರಸಗೊಬ್ಬರದ ಕೊರತೆ ಉಂಟು ಮಾಡುವ ಹಾಗೆ ಮಾಡಿ ಇವತ್ತು ಅವರು ಮೊಸಳೆ ಕಣ್ಣೀರು ಹಾಕ್ತಾರ, ನಾವು ಬರ್ದಿದೀವಿ, ನಮಗೆ ರಸಗೊಬ್ಬರ ಬರ್ತಾ ಇಲ್ಲ, ರಸಗೊಬ್ಬರ ಬರ್ತಾ ಇಲ್ಲ ಅಂತೇಳಿ. ಬಂಧುಗಳ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯಕ್ಕೆ ಈ ಹಂಗಾಮಿನಲ್ಲಿ ಬರಬೇಕಾದಂತ ರಸಗೊಬ್ಬರದ ಪ್ರಮಾಣ ಬಂದಿದೆ. ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇಡೀ ವರ್ಷಕ್ಕೆ ಬೇಕಾಗಿರೋ ಅಂಕಿಅಂಶ ಹೇಳ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ವರ್ಷದ ಪೂರ್ತಿ ಹಿಂಗಾರು ಮುಂಗಾರು ಸೇರಿ ಏನ್ ಡಿಮ್ಯಾಂಡ್ ಕೊಟ್ಟಿದ್ರಿ, ಅದರೊಳಗೆ ಈ ಹಂಗಾಮಿಗೆ ಬೇಕಾಗಿರುವಷ್ಟು ರಸಗೊಬ್ಬರನ್ನ ಕೊಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ. ಇಲ್ಲ, ಯೂರಿಯಾ ಇಲ್ಲ. ಆದ್ರೆ ಅದೇ ರೈತ ಆ ಅಂಗಡಿಗಳಿಗೆ ಹೋಗಿ ಹಿಂಭಾಗಲಿಂದ ಹೋದ್ರೆ 500-600 ರೂಪಾಯಿಗೆ ಒಂದು ರಸಗೊಬ್ಬರವನ್ನು ಕೊಡುವಂತ, ಒಂದು ಚೀಲನ್ನು ಕೊಡುವಂತ ಕೆಲಸ ಮಾಡ್ತಿದಾರಲ್ಲ, ಇದರ ಮಾಹಿತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಗಿಲ್ವಾ? ನಿಮ್ ಕೃಷಿ ಇಲಾಖೆಯವ್ರಿಗಿಲ್ವಾ? ಎಲ್ಲವೂ ಗೊತ್ತಿದೆ. ಈ ಒಂದು ಕಾಳ ಸಂತೆಕೋರರ ಹಿಂದೆ, ಈ ಒಂದು ಕಾಳ ಸಂತೆಕೋರರ ಗುರುವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರದ ಅನ್ನುವಂತ ಗುರುತರವಾಗಿರುವಂತಹ ಆರೋಪ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾನೆ ಬಂಧುಗಳೇ. ಆ ರೀತಿ ಕಂಡವರ ಪಾಲಾಗ್ತಿರುವಂತಹ ಯೂರಿಯಾ ಗೊಬ್ಬರ ನಿನ್ನೆ ಎಲ್ಲಿ ಗುಂಡ್ಲುಪೇಟೆನಲ್ಲಿ ಆ ಯೂರಿಯಾ ಗೊಬ್ಬರವನ್ನ ಕೇರಳಕ್ಕೆ ಸಾಗಾಣಿಕೆ ಮಾಡುವಂತ ಸಂದರ್ಭದೊಳಗ ಇವತ್ತು ಹಿಡಿಯುವಂತ ಕೆಲಸ ಆಗಿದೆ. ಸಿಕ್ಕ ಒಬ್ಬ ಕಳ್ಳ, ಒಂದ್ ಲೋಡ್ ಲಾರಿ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಈ ರೀತಿ ಕಾಲ ಸಂತೆಕೋರರ ಪಾಲಾಗಿ ಅದು ಇಲ್ಲಿಂದ ಸರಬರಾಜಾಗಿದೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇದೆ. ಕರ್ನಾಟಕದ ರೈತರನ್ನು ಕೊಂದು ನೀವು ಕರ್ನಾಟಕ ರೈತರಿಗೆ ಅನ್ಯಾಯ ಮಾಡಿ ಅಲ್ಲಿ ನಿಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಮಕ್ಕಳು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರಿಗೆ ಅಲ್ಲೊಂದು ರಾಜಕೀಯ ಬದುಕು ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಕೇರಳದ ಋಣವನ್ನು ತೀರಿಸುವ ಸಲುವಾಗಿ ಈ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಈ ರಾಜ್ಯದ ಜನತೆ ನಿಮ್ಮನ್ನು ಕೇಳ್ತಿದ್ದಾರೆ ಅನ್ನುವಂಥದ್ದು ರಾಜ್ಯದ ಜನತೆಗೆ ಉತ್ತರ ಕೊಡಬೇಕಾಗತ್ತೆ ಸಿದ್ದರಾಮಯ್ಯನವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಇವತ್ತು ರೈತ
ನೀವು 60% ಸಾಲ ಮಾಡಿ ಸುಮಾರು 7 ಲಕ್ಷ ರೂಪಾಯಿ ನೀವು ಇವತ್ತು ಸಾಲ ತೆಗೆದುಕೊಂಡಂತ ಮುಖ್ಯಮಂತ್ರಿ ಅವರು ಏನ್ ಮಾಡ್ತಾ ಇದ್ದೀರಿ? ಸಾಲ ಮಾಡಿ ಬೇಡಂಗಿಲ್ಲ, ಸಾಲ ಮಾಡಿ ಏನ್ ಮಾಡ್ಬೇಕು?
ಡೆವಲಪ್ಮೆಂಟ್ ಆಗ್ಬೇಕು. ಒಂದು ಉದಾಹರಣೆಯಾಗಿ ಒಂದು ಮನೆ ತಗೊಂಡ್ರೆ ಆ ಮನಿ ಹಿರಿಯ ಜವಾಬ್ದಾರಿ ಇತ್ತಂದ್ರ ಆ ಮನೆ ಹಿರಿಯ ಸಾಲ ಮಾಡ್ಲಿ ಬೇಡ ಅನ್ನಂಗಿಲ್ಲ ನಾವು. ಆ ತಮ್ಮ ಒಪ್ಕೋತಾರೆ, ಯಾಕೆ ಒಪ್ಕೋತಾರೋ? ಅಣ್ಣ ಸಾಲ ಮಾಡಿ ಹೊಲ ತಗೊಂಡ್ರ, ಅಣ್ಣ ಸಾಲ ಮಾಡಿ ಫ್ಯಾಕ್ಟ್ರಿ ಕಟ್ಟಿದ್ರ ಅಂದ್ರೆ ಮುಂದಿನ ದಿನಮಾನದಲ್ಲಿ ಮರಿ ಮಕ್ಕಳವರೆಗೂ ಕೂಡ ಆ ಮನೆತನದ ಭವಿಷ್ಯಕ್ಕಾಗಿ ಸಾಲ ಮಾಡಿ ಒಪ್ಕೋತಿದ್ರು. ಇವತ್ತು ಕೇಂದ್ರಕ್ಕೋಸ್ಕರ ಮಾಡ್ತಾ ಇದ್ರಿ. ನರೇಂದ್ರ ಮೋದಿ ಅವರ ಸಾಲ ಮುಂದಿನ ಭವಿಷ್ಯಕ್ಕಾಗಿ ಸಾಲ ಆಗ್ತಾ ಇದೆ. ರಾಜ್ಯದ ಸಾಲ ಮುಂದಿನ ರಾಜ್ಯವನ್ನ ಸಾಲ ಕೊಟ್ಟಕ್ಕೆ ಸಿಲುಕಿ ಬದುಕಲಿಕ್ಕೆ ಆಗ್ಲಂತ ವಾತಾವರಣ ಹುಟ್ಟಾಕ್ತಕ್ಕಂತ ಒಂದು ಸಾಲ ಮಾಡ್ತಾ ಇದ್ರಿ. ಅದಕ್ಕೆ ನಾ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತ ನೀವು ನೀವಾಗಿ ನೀವಾಗಿ ರಾಜ್ಯ ಬಿಟ್ಟು ಹೋಗು ಚಲೋ ಅಂತಕ್ಕಂತ ಒಂದು ಒತ್ತಾಯವನ್ನು ಮಾಡಿ, ವಿಶೇಷವಾಗಿ ಇವತ್ತ ನಮ್ಮ ರೈತ ಮೋರ್ಚಾ ಅಧ್ಯಕ್ಷ ನಡಳ್ಳಿ ಅವರ ಕ್ಷೇತ್ರದ ಸಂಗಮಕ್ಕ ದೇಮೇನವರು ಕೂಡ ಇವತ್ತು ಮುದ್ದೇಬಿಹಾಳದ ಪರವಾಗಿ, ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಪರವಾಗಿ ಅವರು ಕೂಡ ಮಾತನಾಡ್ಬೇಕಂತ ಮಾತನ್ನು ಮನವಿಯನ್ನು ಮಾಡ್ಕೊಂಡು ಮೈಕ್ ಕೊಡ್ತಾ ಇದ್ದಾರೆ.
ರೈತ ಮೋರ್ಚಾದಿಂದ ನಾವೇನು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ಭಾಗವಹಿಸಿದಂತ ಜಿಲ್ಲಾ ಅಧ್ಯಕ್ಷರು ಅರುಣ್ ಶಾಪೂರಣ್ಣವರು ಎಲ್ಲರ ಆದಿಯಾಗಿ ಎಲ್ಲರಿಗೂ ನಾವು ಧನ್ಯವಾದವನ್ನು ತಿಳಿಸುತ್ತಾ, ಇವತ್ತು ನಮ್ಮ ರಾಜ್ಯ ಸರ್ಕಾರ ಹೇಗಿದೆ ಅಂದ್ರೆ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಹೆಣ್ಣು ಮಕ್ಕಳನ್ನ ಅಟ್ಟಾಡ್ಸಕ್ ಹಚ್ಚಿ ಇವತ್ತು ರೈತರನ್ನ ತುಳಿಯುವಂತ ಕೆಲಸ ಮಾಡ್ತೇವೆ. ನಾಚಿಕೆಗೇಡು ಸರ್ಕಾರ ಇದು. ಯಾಕಂತಂದ್ರೆ ಇವತ್ತು ರೈತ ಇಲ್ಲ ಇಲ್ಲ ಅಂತಂದ್ರೆ ನಾವ್ ಏನು ಮಣ್ಣು ತಿಂದು ಬದುಕಕ್ಕಾಗುತ್ತಾ? ಇವತ್ತು ದೇಶದ ಬೆನ್ನೆಲುಬು ರೈತ ಅಂತ ನೀವು ಭಾಷಣ ಮಾಡ್ತಾ ಇದ್ದೀರಿ. ತಿಳ್ಕೋಬೇಕು, ಪ್ರತಿಯೊಬ್ರು ತಿಳ್ಕೋಬೇಕಾದಂತ ವಿಷಯ ಇದು. ಇವತ್ತು ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿಗೆ ಹೋಗಿ ಪ್ರತಿಯೊಬ್ಬ ರೈತನ ಪರವಾಗಿ ಇವತ್ತು ಧ್ವನಿ ಎತ್ತಾ ಇದ್ದಾರಲ್ಲ, ಅದನ್ನ ನಾವು ತಿಳ್ಕೋಬೇಕಾಗಿದೆ. ರೈತರು ಕೂಡ ಅಷ್ಟೇ, ಇವತ್ತು ಯಾರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ನಿಮ್ಮ ಪರವಾಗಿ ನಿಂತಿದ್ದಾರೆ? ಕೇಂದ್ರ ಸರ್ಕಾರದಲ್ಲಿ ಮೋದಿಜಿಯವರು ತಮ್ಮ ರೈತರಿಗೋಸ್ಕರ ಎಷ್ಟೊಂದು ಒಂದು ತಮ್ಮ ಒಂದು ಪ್ರೀತಿ ವಾತ್ಸಲ್ಯದಿಂದ ಒಂದು ಸಂಸ್ಥೆಯನ್ನ ತೆಗೆದುಹಾಕಿ ಇವತ್ತು ರೈತರ ಬಗ್ಗೆ ಕಳಕಳಿ ಇಟ್ಟುಕೊಂಡು ರೈತರಿಗೆ ಪ್ರತಿಯೊಂದು ಅವರ ಮನೆ ಮುಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಾವು ತಿಳ್ಕೋಬೇಕಾಗಿದೆ, ಇವತ್ತು ಕೇಂದ್ರ ಸರ್ಕಾರ ಆಗ್ಲಿ ಒಂದು ರೈತರ ಬೆನ್ನೆಲುಬಾಗಿ ನಿಂತಿದೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಪ್ರತಿಯೊಬ್ಬರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದೆ. ಬರೇ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀರಿ, ಎದಕ್ಕೋಸ್ಕರ ಅದು? ಯಾಕೆ ಬೇಕದು ನಮಗೆ? ಅದೇ ನಮಗೆ ನಮ್ಮ ಮನೆ ಉದ್ಧಾರ ಮಾಡುತ್ತಾ ಅಥವಾ ಮಕ್ಕಳು ಉದ್ಧಾರ ಮಾಡುತ್ತಾ? 2,000 ರೂಪಾಯಿ ಒಂದು ತಿಂಗಳು ಹಾಕಿ 4 ತಿಂಗಳ ಬಿಟ್ಟು ಅದನ್ನ ಗುರುತು ಮಾಡಿ ಇವತ್ತು ಒಂದು ತಿಂಗಳು ಹಾಕಿದಂತ 2,000 ರೂಪಾಯಿ ಹೆಣ್ಮಕ್ಳಿಗೆ 2,000 ರೂಪಾಯಿ ಭಾಗ್ಯ ಕೊಟ್ಟಿದ್ದೀವಿ ಅಂತ ಬೀಗ್ತಾ ಇರುವಂತ ನಿಮ್ಮ ಸರ್ಕಾರಕ್ಕೆ ನಿಮ್ ನಾಚಿಕೆ ಬರಬೇಕು. ಇವತ್ತು ಹೆಣ್ಮಕ್ಳಿಗೆ ಎಷ್ಟೊಂದು ಬಳಸ್ಕೊತಾ ಇದ್ರಿ. ಒಂದು ಕಾರ್ಯಕ್ರಮ ಮಾಡಿದ್ರೆ ನಿಮಗೆ ಬರ್ಲಿಕ್ಕೆ ಜನ ಇಲ್ಲ. ಆ ಹೆಣ್ಮಕ್ಳು ಯಾವ ರೀತಿ ಬಳಸ್ಕೊತಿದ್ದೀರಿ ಅಂತಂದ್ರೆ ಅಂಗನವಾಡಿ ಆಯಾಗಳನ್ನ, ಅಂಗನವಾಡಿ ಕಾರ್ಯಕರ್ತರನ್ನ ಬಳಸ್ಕೊಂಡು ಒಂದೊಂದು ಕಾರ್ಯಕ್ರಮ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ದಯವಿಟ್ಟು ಹೇಳ್ತೀನಿ ಈ ಮೂಲಕ, ನಾವು ಇವತ್ತು ನಮ್ಮ ಜಿಲ್ಲೆಯಲ್ಲೆಲ್ಲ ಇಡೀ ರಾಜ್ಯಾದ್ಯಂತ ಈ ಒಂದು ಹೋರಾಟ ಮುಂದುವರಿತದೆ. ರೈತರಿಗೆ ನಾವೆಲ್ಲರೂ.
ಬದುಕ್ತೀವಿ. ಇವತ್ತು ಆನ್ಲೈನ್, ಇವತ್ತು ಸಾಕಷ್ಟು ಟೆಕ್ನಾಲಜಿ ಮುಂದುವರೆದ್ರು ಕೂಡ ಅದರಿಂದ ಬದುಕಕ್ಕಾಗುತ್ತೆ ನಮಗೆ? ಆಗೋದಿಲ್ಲ. ಅನ್ನ ದುಡಿದು ಇವತ್ತು ರೈತ ನಮಗೆ ಅನ್ನ ಕೊಟ್ಟರೆ ಮಾತ್ರ ನಾವಿಲ್ಲಿ ಮಾತಾಡ್ಲಿಕ್ಕೆ ನಿಲ್ಲಕ್ಕಾಗುತ್ತೆ. ಅದೇ ರೀತಿಯಾಗಿ ಈ ಹೋರಾಟ ಮುಂದುವರಿತದೆ.
ತಳ ತಳ ಮಾಡ್ರಿ.